ಮೊದಲ ಟೆಸ್ಟ್ಗಾಗಿ Team India ದಲ್ಲಿ ಡೆಬ್ಯೂ ಮಾಡಲಿದ್ದಾನೆ ಎಡಗೈನ ಬಿರುಗಾಳಿಯ ಬಾಲರ್. ಮಿಚೆಲ್ ಜಾನ್ಸನ್ನಂತಹ ಬಾಲಿಂಗ್ ಮಾಡುವ ಈ ಬಾಲರ್ ಬ್ಯಾಟ್ಸ್ಮನ್ಗಳನ್ನು ಒಂದೊಂದು ರನ್ಗಾಗಿ ಪರದಾಡಿಸುತ್ತಾನೆ. ಭಾರತಕ್ಕೆ ಸಿಗಲು ಹೋಗುತ್ತಿದ್ದಾನೆ ಬುಮ್ರಾ ಅವರ ಪರ್ಫೆಕ್ಟ್ ಪಾರ್ಟ್ನರ್. ಈಗ ವಿರೋಧಿ ತಂಡಗಳಿಗೆ ಉಂಟಾಗುತ್ತೆ ಸಂಕಷ್ಟ. ಬಹಳ ವರ್ಷಗಳ ನಂತರ ಭಾರತೀಯ ಟೆಸ್ಟ್ ತಂಡದಲ್ಲಿ ಆಡಲಿದ್ದಾನೆ ಎಡಗೈನ ವೇಗದ ಬಾಲರ್. ರೋಹಿತ್ ಹಾಗೂ ಗಂಭೀರ್ ಅವರ ಮಾಸ್ಟರ್ ಪ್ಲಾನ್ ರೆಡಿ. ಮೊದಲ ಟೆಸ್ಟ್ನಲ್ಲಿ ಡೆಬ್ಯೂ ಮಾಡಲಿದ್ದಾನೆ ಯುವ ಸಿಂಹ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಮತ್ತು ಯಾರು ಆ ಆಟಗಾರ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಸ್ನೇಹಿತರೆ, ಹಲವು ಸಮಯದಿಂದ ಭಾರತೀಯ ತಂಡದಲ್ಲಿ ಎಡಗೈ ವೇಗದ ಬಾಲರ್ಗಳ ಬಹಳ ಕೊರತೆ ಇದೆ ಮತ್ತು ಜಹೀರ್ ಖಾನ್ ಅವರು ಭಾರತದ ಕೊನೆಯ ಎಡಗೈ ಬಾಲರ್ ಆಗಿದ್ದರು. ಅವರ ನಂತರ ಭಾರತಕ್ಕೆ ಒಳ್ಳೆಯ ಎಡಗೈ ವೇಗದ ಬಾಲರ್ ಸಿಗಲಿಲ್ಲ. ಆದರೆ ಬಾಂಗ್ಲಾದೇಶ್ ಟೆಸ್ಟ್ ಸರಣಿಯ ಆರಂಭಕ್ಕೆ ಇನ್ನೇನು ಕೆಲವು ದಿನಗಳು ಮಾತ್ರ ಬಾಕಿ ಇವೆ ಮತ್ತು ಇದಕ್ಕಾಗಿ ಸೆಪ್ಟೆಂಬರ್ 8ರಂದು ಬಿಸಿಸಿಐ 16 ಸದಸ್ಯರ ತಂಡವನ್ನು ಕೂಡ ಘೋಷಿಸಿತು. ಈ ತಂಡದಲ್ಲಿ ಕೆಲ ಹೊಸ ಮುಖಗಳು ಕಾಣಿಸಿಕೊಂಡವು. ಆದರೆ ಈ ಸ್ಕ್ವಾಡ್ನಲ್ಲಿ ಒಬ್ಬ ಅದ್ಭುತ ಬಾಲರ್ ಆಗಮಿಸಿದ್ದು, ಅವರ ಬಾಲಿಂಗ್ ನೋಡಿದರೆ ಈತ ಮಿಚೆಲ್ ಜಾನ್ಸನ್ನ ಡಿಟ್ಟೋ ಕಾಪಿ ಅಂತಾನೆ ಹೇಳಬಹುದು. ಹಾಗೂ ಈ ಆಟಗಾರನ ಬಾಲಿಂಗ್ ಅನ್ನು ನೋಡಿ ಹಲವು ವರ್ಷಗಳ ನಂತರ ಭಾರತಕ್ಕೆ ಜಹೀರ್ ಖಾನ್ ಅವರ ಕೊರತೆಯನ್ನು ಪೂರೈಸುವ ಆಟಗಾರ ಸಿಕ್ಕಿದ್ದಾನೆ ಎಂದು ಹೇಳಬಹುದು. ಹೌದು ಸ್ನೇಹಿತರೆ, ಭಾರತದ 16 ಸದಸ್ಯರ ತಂಡದಲ್ಲಿ Yash Dayal ಅವರ ಹೆಸರು ಕಾಣಿಸಿಕೊಂಡಿದ್ದು, ಇದನ್ನು ನೋಡಿ ಎಲ್ಲರೂ ಒಂದು ರೀತಿಯಲ್ಲಿ ಶಾಕ್ ಆಗಿದ್ದಾರೆ. ಏಕೆಂದರೆ ಅರ್ಷದೀಪ್ ಸಿಂಗ್ ಮತ್ತು ಖಲೀಲ್ ಅಹಮದ್ ಅವರ ಹೆಸರುಗಳು ತಂಡದಲ್ಲಿ ಆಯ್ಕೆಯಾಗಲು ಬಹಳ ಮೇಲಿತ್ತು. ಆದರೆ Yash Dayal ಅವರು ಕಳೆದ ಕೆಲವು ದಿನಗಳಲ್ಲಿ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಉತ್ತಮ ಪ್ರದರ್ಶನ ತೋರಿದ್ದಾರೆ. ದಯಾಳ್ ಅವರ ಬಾಲಿಂಗ್ ಶೈಲಿ ನೋಡಿದ ನಂತರ ಟೀಂ ಇಂಡಿಯಾಗೆ ಬಾಂಗ್ಲಾದೇಶ ಸರಣಿಯಲ್ಲಿ ದೊಡ್ಡ ಮಟ್ಟದ ಲಾಭ ತರುವ ಶಕ್ತಿ ಇದೆ ಎಂದು ಬಿಸಿಸಿಐ ನಿರ್ಧರಿಸಿದೆ. ಏಕೆಂದರೆ Yash Dayal ಅವರ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿನ ಬಾಲಿಂಗ್ ಶೈಲಿ ಎಲ್ಲೆಡೆ ಬಹುಮಟ್ಟಿಗೆ ಹೊಗಳಲ್ಪಟ್ಟಿದೆ ಮತ್ತು ಅಷ್ಟೇ ಅಲ್ಲದೆ ಹಲವು ಕ್ರಿಕೆಟ್ ದಿಗ್ಗಜರು ಅವರನ್ನು ಆಸ್ಟ್ರೇಲಿಯಾದ ಎಡಗೈ ವೇಗದ ಬಾಲರ್ ಮಿಚೆಲ್ ಜಾನ್ಸನ್ ಅವರೊಂದಿಗೆ ಹೋಲಿಸಿದ್ದಾರೆ. ಇದರಿಂದ Yash Dayal ಯಾವ ಮಟ್ಟದ ಬಾಲರ್ ಆಗಿ ಬೆಳೆದಿದ್ದಾರೆ ಎಂದು ನಾವೆಲ್ಲರೂ ಊಹಿಸಬಹುದು. ಇದರ ಕಾರಣವೇ ಇವುಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡಿರುವ Team India ಅವರಿಗೆ ಬಾಂಗ್ಲಾದೇಶ್ ವಿರುದ್ಧದ ಸರಣಿಯಲ್ಲಿ ಆಡಲು ಒಂದು ಅವಕಾಶವನ್ನು ಕೊಟ್ಟಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Yash Dayal ಅವರಿಗೆ ಟೀಂ ಇಂಡಿಯಾದಲ್ಲಿ ಅವಕಾಶ ಕೊಡುವ ಬಿಸಿಸಿಐನ ಈ ನಿರ್ಧಾರ ಸರಿಯೋ ತಪ್ಪೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.